ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಲೋಕಸಭಾ ಚುನಾವಣೆ ಪ್ರಾರಂಭ ಆಗಿದೆ. ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಬ್ಬ ಹಿರಿಯರು, ಸಮಾಜದಲ್ಲಿ ಅವರನ್ನು ಅತ್ಯಂತ ಗೌರವದಿಂದ ಒಂದು ರೀತಿಯಲ್ಲಿ ಪೂಜೆ ಮಾಡ್ತಾ ಇರುವಂತಹ ವ್ಯಕ್ತಿಯವರು, ಪೂಜಾರ್ಹ ವ್ಯಕ್ತಿ, ಅವರು ಈ ವರ್ಷ ಚುನಾವಣೆಗೆ ಭಾಗಿಯಾಗ್ತಾ ಇದ್ದಾರೆ. ಸಜ್ಜನರು, ಸಭ್ಯರು, ಪ್ರಾಮಾಣಿಕರು ಚುನಾವಣೆಗೆ ಬರಬೇಕು, ಬರಲೇಬೇಕು. ಅಷ್ಟು ಮಾತ್ರ ಅಲ್ಲ, ಈ ಸಮಾಜವನ್ನ ಸುಧಾರಣೆ ಮಾಡಲಿಕ್ಕೆ ಅಂತಹವರ ನೇತೃತ್ವ ಅವಶ್ಯಕತೆ ಇದೆ. ಆ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಡಾಕ್ಟರ್ ಮಂಜುನಾಥ್ ಅವರು. ಡಾಕ್ಟರ್ ಮಂಜುನಾಥ್ ಅವರು ಲಕ್ಷಾಂತರ ಜನರ ಹೃದಯವನ್ನ ಗೆದ್ದವರು. ಅವರ ಹೃದಯಗಳನ್ನ ಒಂದು ರೀತಿಯಲ್ಲಿ ಕೊಟ್ಟು ಅವರು ದೇವ ಪಟ್ಟವನ್ನ ಪಡೆದವರು. ಲಕ್ಷಾಂತರ ಜನ ಮಂಜುನಾಥ್ ಅವರನ್ನ ಅವರ ಮನೆಗಳಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಅಂತಹ ಸಾಮಾಜಿಕ ಬದ್ಧತೆ. ಅಷ್ಟು ಮಾತ್ರ ಅಲ್ಲ, ಜಯದೇವ ಹಾಸ್ಪಿಟಲ್ನ ಆಡಳಿತವನ್ನ ತನ್ನ ಕೈಗೆ ತಗೊಂಡು ಅಲ್ಲಿರುವಂತಹ ಭ್ರಷ್ಟಾಚಾರವನ್ನ ಕಿತ್ತು ಹೊರಗಡೆ ಆ ಆಸ್ಪತ್ರೆ ಅಂತ ಹೇಳಿದ್ರೆ ಅದೊಂದು ಸಮಾಜಮುಖಿ, ಯಾರು ಕಷ್ಟದಲ್ಲಿದ್ದಾರೆ ಆ ಕಷ್ಟದಲ್ಲಿರುವಂಥವರಿಗೆ ಸ್ಪಂದಿಸುವಂತಹ ಅತ್ಯಂತ ದೇಶ ಮತ್ತು ಸಮಾಜ ಗುರುತಿಸುವಂತಹ ಕಾರ್ಯವನ್ನು ಮಾಡಿದ್ದಾರೆ. ದೇಶ ವಿದೇಶಗಳಲ್ಲಿಯೂ ಕೂಡ ಇವತ್ತು ಜಯದೇವ ಹಾಸ್ಪಿಟಲ್ನ ಕೀರ್ತಿ ಹೋಗಿದೆ. ಅಂತಹ ಜಯದೇವ ಆಸ್ಪತ್ರೆಯ ನಿವೃತ್ತ ನಿರ್ದೇಶಕರು ಡಾಕ್ಟರ್ ಮಂಜುನಾಥ್ ಅವರು. ಅವರು ಈ ವರ್ಷ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ನನಗೆ ಇವರ ಸ್ಪರ್ಧೆಯಿಂದ ಒಂದಿಷ್ಟು ಮನಸ್ಸಿಗೆ ನೋವಾಗಿದೆ, ನನ್ನಂತೆ ಲಕ್ಷಾಂತರ ಜನರಿಗೂ ನೋವಾಗಿದೆ. ಯಾಕೆ ಅಂತ ಹೇಳಿದ್ರೆ ಅವರೊಂದು ಪಕ್ಷವನ್ನ ಆಯ್ಕೆ ಮಾಡ್ಕೊಂಡಿರುವಂಥದ್ದು. ಚುನಾವಣೆಯಲ್ಲಿ ಭಾಗವಹಿಸಲೇಬೇಕು, ಅದರ ಬಗ್ಗೆ ನನಗೆ ನೋವಿಲ್ಲ. ಆದರೆ ಅವನು ಪಕ್ಷವನ್ನು ಆಯ್ಕೆ ಮಾಡಿಕೊಂಡಿದ್ದು ಮಾತ್ರ ತುಂಬ ನೋವಿನ ಸಂಗತಿ ಬರ್ತಾ ಇದೆ. ಇಲ್ಲಿ ಮತ್ತೊಂದು ಸಂಗತಿ ಇದೆ, ಆ ಸಂಗತಿಯನ್ನ ನಿಮ್ಮ ಗಮನಕ್ಕೆ ತರ್ತೀನಿ. ಡಾಕ್ಟರ್ ಮಂಜುನಾಥ್ ಅವರು ಮಾನ್ಯ ದೇವೇಗೌಡರ ಅಳಿಯಂದಿರು. ದೇವೇಗೌಡರು kannada ನಾಡಿನ, kannada ನೆಲದ ಒಬ್ಬ ಚರಿತ್ರಾರ್ಹ ಪುರುಷ. ಯಾಕೆ ಅಂದ್ರೆ ದಕ್ಷಿಣ ಭಾರತದಿಂದ ದೆಹಲಿಯ ಗದ್ದಿಗೆಯನ್ನೇರಿದಂತಹ ಮೊದಲನೇ ವ್ಯಕ್ತಿ. ಇಂತಹ ಒಬ್ಬ ವ್ಯಕ್ತಿಯ ಅಳಿಯಂದಿರು ಡಾಕ್ಟರ್ ಮಂಜುನಾಥ್. ದೇವೇಗೌಡರು ಕಟ್ಟಿರುವಂತಹ JDS ಪಕ್ಷ ಅವರ ಮಾವವರದ ಇದ್ದಾಗ ಇವರು BJPಗೆ ಹೋಗಿದ್ದು ಯಾಕೆ ಅನ್ನುವಂಥದ್ದು ಮೊದಲನೇ ಪ್ರಶ್ನೆ. ಇವರು JDS ಅಂದ್ರೆ ಅವರ ಮಾವನವರ ಪಕ್ಷವನ್ನ ಬಿಟ್ಟು BJPಯಿಂದ ಸ್ಪರ್ಧೆ ಮಾಡ್ತಾ ಇರುವಂಥದ್ದು ಅನೇಕ ಅನುಮಾನಗಳಿಗೆ ಕಾರಣ ಆಗಿದೆ. ಅದು ಅಂತ ಹೇಳಿದ್ರೆ JDS ಪಕ್ಷ ಅಂದ್ರೆ ಅದು ಕಳಪೆ ಪಕ್ಷನಾ ಅಥವಾ ಅಧಿಕಾರ ಹಿಡಿಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಶಕ್ತಿಯಿನ ಪಕ್ಷವ ಅನ್ನುವಂಥ ಅನುಮಾನ ಮತ್ತೆ ಸಂಶಯವನ್ನ ಹುಟ್ಟು ಹಾಕಲಿಕ್ಕೆ ಕಾರಣ ಡಾಕ್ಟರ್ ಮಂಜುನಾಥ್ ಅವರು ಕಾರಣ ಆದ್ರ ಅನ್ನುವಂಥ ಒಂದು ಸಂಶಯ ನನಗೆ ಕಾಡ್ತಾ ಇದೆ. ಈ ಮಾವನವರ ಪಕ್ಷವನ್ನ ಇವರೇ ಅಪಮೌಲ್ಯ ಮಾಡಿದ್ರ ಅನ್ನುವಂಥ ದುಃಖ ನನಗೆ ಒಂದು ಕಡೆ ಕಾಣಿಸ್ತಾ ಇದ್ರೆ, ಮತ್ತೊಂದು ಕಡೆ ನಾನು ಡಾಕ್ಟರ್ ಮಂಜುನಾಥ್ ಅವರಿಗೆ ಪ್ರಶ್ನೆ ಮಾಡ್ತೀನಿ, ನೀವು ಹೇಳಿದಂತಹ ರಾಜಕಾರಣ ಅಂತ ಹೇಳಿದ್ರೆ ಅದೆಲ್ಲೋ ಒಂದು ಕಡೆ ಭ್ರಷ್ಟರಿರುವಂಥದ್ದು ಅನ್ನೋ ರೀತಿಯಲ್ಲಿ, ಅವಿದ್ಯಾವಂತರು ಕೂಡ ಆಡಳಿತ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ತಾವು ವರ್ಣನೆ ಮಾಡಿರುವಂಥ ಮಾತುಗಳನ್ನು ನಾನು ಕೇಳಿದ್ದೀನಿ. ತಾವು ಇವತ್ತು ಅಂತಹ ಒಂದು ರಾಜಕೀಯ ಪಕ್ಷದೊಳಗಡೆ, ಅದರಲ್ಲೂ ಬಿಜೆಪಿ ಅಂದ್ರೆ ಅದೊಂದು ಭ್ರಷ್ಟರನ್ನ ಸೇರ್ಪಡೆ ಮಾಡ್ಕೊಳ್ಳಿರುವಂಥದ್ದು, ಭ್ರಷ್ಟರಿಗೆ ಆಶ್ರಯ ತಾಣ ಆಗಿರುವಂಥ ಪಕ್ಷದ ಮೂಲಕ ತಾವು ಚುನಾವಣೆಗೆ ಗೆಲ್ಲಿಕ್ಕೆ ಹೊರಟಿದ್ದೀರಲ್ಲ, ಇದು ಎಷ್ಟು ಸರಿ ಅನ್ನುವಂಥ ಮೊದಲನೇ ಪ್ರಶ್ನೆ. ಆದರೆ ಎರಡನೇ ಪ್ರಶ್ನೆ, ಇವತ್ತು ಬಿಜೆಪಿ ಅನ್ನುವಂಥದ್ದು ಇಡೀ ಜಗತ್ತಿನಲ್ಲೇ ಯಾರು ಮಾಡ್ಲಿಕ್ಕೆ ಆಗದೆ ಇರುವಂಥ ಭ್ರಷ್ಟಾಚಾರವನ್ನ ಚುನಾವಣಾ ಬಾಂಡ್ ಮೂಲಕ ಮಾಡಿಬಿಟ್ಟಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ, ಅದನ್ನು ಅಮಾನ್ಯ ಮಾಡಿದೆ. ಇಂತಹ ಭ್ರಷ್ಟಾಚಾರವನ್ನು ಲೀಗಲೈಸ್ ಮಾಡಿದಂತಹ ಒಂದು ಪಕ್ಷದ ಜೊತೆಯಲ್ಲಿ ಗುರುತಿಸ್ಕೊಂಡು ತಾವು ಏನು ಮಾಡಲಿಕ್ಕೂ ಹೊರಟಿದ್ದೀರಿ ಅನ್ನೋಂಥ ಪ್ರಶ್ನೆ ನನಗೆ ಕಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಒಂದು ಉದಾಹರಣೆಯನ್ನು ಕೊಡಬೇಕಾಗಿದೆ. ಪವಿತ್ರವಾದ ಗಂಗಾ ಜಲ ನೀವು ಎಷ್ಟು ದಿನ ಇಟ್ಟರೂ ಆ ಗಂಗಾ ಜಲ ಹುಳು ಬೀಳಲ್ಲ, ನೀರು ಕೆಡೋದಿಲ್ಲ. ಅಂತಹ ಪವಿತ್ರವಾದ ಗಂಗಾ ಜಲವನ್ನ ನಾವು ಎಲ್ಲೋ ತಗೊಂಬಂದು ವೃಷಭಾವತಿ ನದಿಗೆ ಬಿಟ್ಟ ಹಾಗೆ ಆಗಿದೆ. ವೃಷಭಾವತಿ ನದಿಯ ನೀರಿನ ದಂಡೆಯಲ್ಲಿ ನಿಂತ್ಕೊಳ್ಳಿಕ್ಕಾಗಲ್ಲ, ವಾಸನೆ ಬರುತ್ತೆ. ಅಂತಹ ಕೊಳಕು ಕೊಳತು ನಾರ್ತಾ ಇರುವಂತಹ, ವಾಸನೆ ಬರ್ತಾ ಇರುವಂತಹ ವೃಷಭಾವತಿಯ ನದಿಯಲ್ಲಿ ಪವಿತ್ರವಾದ ಗಂಗಾ ಜಲ ಸೇರಿದರೆ ಅದು ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಇಂತಹ ಒಂದು ಕಾಲಘಟ್ಟದಲ್ಲಿ ಮಾನ್ಯ ಡಾಕ್ಟರ್ ಮಂಜುನಾಥ್ ಅವರು ಇದ್ದಾರೆ. ಇದು ನನಗೆ ತುಂಬಾ ದುಃಖದ ಬೇಸರದ ಸಂಗತಿಯಾಗಿದೆ. ಈ ಸಂದರ್ಭದಲ್ಲಿ ನನ್ನ ಸಲಹೆಯನ್ನ ಅವರನ್ನು ಸ್ವೀಕಾರ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ನನ್ನಂತೆ ಲಕ್ಷಾಂತರ ಜನ ಪಕ್ಷಾತೀತವಾಗಿ ಅವರು ಚುನಾವಣೆಗೆ ನಿಲ್ಲಬೇಕು, ಗೆಲ್ಲಬೇಕು, ಈ ರಾಜ್ಯದ ಈ ದೇಶದ ಆರೋಗ್ಯ ಇಲಾಖೆಯನ್ನು ಸುಧಾರಣೆ ಮಾಡಬೇಕು ಅನ್ನುವಂಥ ಆಸೆ ಹೊತ್ತಂಥವರು ಲಕ್ಷಾಂತರ ಜನ ಇದ್ದಾರೆ. ಅವರೆಲ್ಲರೂ ಕೂಡ ಬೀದಿಗಿಳಿದು ಅವರ ಗೆಲುವಿಗಾಗಿ ಕೆಲಸ ಮಾಡಲಿಕ್ಕೆ ಸಿದ್ಧವಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ನನ್ನ ಸಲಹೆ ಏನು ಅಂದ್ರೆ, ಅವರು ಇನ್ನೂ ಕಾಲ ಮಿಂಚಿಲ್ಲ, ಅವರು ಯಾವುದೇ ಪಕ್ಷದ ಮೂಲಕ ಹೋಗದೆ ಪಕ್ಷೇತರಾಗಿ ಸ್ಪರ್ಧಿಸಿ ಈ ನಾಡು ಮತ್ತು ದೇಶದ ಸೇವೆಯನ್ನ, ಅದರಲ್ಲೂ ವಿಶೇಷವಾಗಿ ಆರೋಗ್ಯ ಸೇವೆಯನ್ನ ಮಾಡಲಿಕ್ಕೆ ಮುಂದೆ ಬರಬೇಕು. ಅದಕ್ಕೋಸ್ಕರ ಪಕ್ಷವನ್ನು ವರ್ಜಿಸಬೇಕು. ನನಗನ್ಸುತ್ತೆ ಅವ್ರು ಏನಾದ್ರೂ ಪಕ್ಷಾತೀತವಾಗಿ ಪಕ್ಷಾಂತರಿಗಳ ಪಕ್ಷ, ಭ್ರಷ್ಟಾಚಾರಿಗಳ ಪಕ್ಷ ಆಗಿರುವಂಥ ಬಿಜೆಪಿಯನ್ನ ಬಿಟ್ಟು ಪಕ್ಷೇತರರಾಗಿ ಸ್ಪರ್ಧಿಸಿದರೆ ಅಂತಹ ಸಂದರ್ಭದಲ್ಲಿ DK Shivakumar ಅವರು ಕೂಡ ಸ್ಪರ್ಧೆಯಿಂದ ಹಿಂದೆ ಸರಿಬಹುದೇನೋ, ನನಗೆ ಗೊತ್ತಿಲ್ಲ. ಇಂತಹ ಒಬ್ಬ ಸಭ್ಯ ಸಜ್ಜನ ಸಾಮಾಜಿಕ ಕಳಕಳಿಯ ರಾಜಕಾರಣಿ ಇವತ್ತು ಬಿಜೆಪಿಯಿಂದ ಗುರುತಿಸ್ಕೊಂಡು ಹೋಗ್ತಾ ಇರುವಂಥದ್ದು ನನಗೆ ಸರಿ ಕಾಣ್ತಾ ಇಲ್ಲ. ಅವರು ಪಕ್ಷೇತರರಾಗಿ ಸ್ಪರ್ಧಿಸಲಿ, ಆಗ ಈ ನಾಡಿನ ಜನತೆ ಸ್ವಯಂ ಇಚ್ಛೆಯಿಂದ ಬಂದು ಅವರನ್ನು ಗೆಲ್ಲಿಸಲಿಕ್ಕೆ ಕೆಲಸ ಮಾಡುವಂಥ ಲಕ್ಷಾಂತರ ಜನ ಮುಂದೆ ಬರ್ತಾರೆ. ಅದಕ್ಕೋಸ್ಕರ ಅವರು ತಮ್ಮ ನಿರ್ಧಾರವನ್ನ ಈಗಲಾದರೂ ಪರಿಶೀಲಿಸಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಲಕ್ಷಾಂತರ ವೀಕ್ಷಕರು ಗಮನಿಸಿದಂಥವರು ಕೂಡ ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ಬೋದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.